ಇವತ್ತಿನ ಬೆಳಗಿನ ಜಾವ ಒಂದು ಆರು ಆರೂವರೆಗೆ ಮೀನುಗಾರಿಕೆಯನ್ನು ಮಾಡಲಿಕ್ಕೆ ಹೋದಾಗ ಎಂಟು ಗಂಟೆ ಅಷ್ಟೊತ್ತಿಗೆ ಹೆಚ್ಚು ಏಳು ಎಂಟು ನಾಡದೋಣಿ ಮುಗಿಸ್ಕೊಂಡಿದೆ ಸಂತೋಷ್ ಕಾರ್ವಿ ಅಂತ ಹೇಳಿ ದೇವ್ರದಾಯಿಂದ ಬದುಕು ಬಂದಿದ್ದಾರೆ ಇನ್ನು ಉಳಿದಂಥ ಮೂರು ಜನ ಮೀನುಗಾರರು ಜಗದೀಶ್ ಇರ್ಬೋದು ಸುರೇಶ್ ಸಿಪಾಯಿ ಅವರು ಇರ್ಬೋದು ರೋಹಿತ್ ಕಾರ್ವಿ ಮೂರು ಜನರ ಒಂದು ದೇಹನ ನಾಪತ್ತೆ ಆಗಿದೆ ಈಗಿನವರು ಕೂಡ ಸಿಕ್ಕಿಲ್ಲ ಇದ್ರ ಒಬ್ಬರು ಕುಟುಂಬಸ್ಥರು ಈ ರೀತಿಯಾದ ಒಂದು ದುರ್ಘಟನೆ ಬೆಳಿಗ್ಗೆ ನಡೆದಿದೆ ಈಗಾಗಲೇ ಅವರ ನಮ್ಮ ಡೋಟರ್ ಶ್ರೇಯಸ್ ಪೂಜಾರಿ ಅವರು ಮತ್ತೆ ಸಂಬಂಧಿಸಿದ ಕಿರಣ್ ಕೊಡ್ಗೆ ಅವರು ಬೆಂಗಳೂರಿಂದನೆ ನಮ್ಮ ಶಾಸಕರಾದಂಥ ಗುರುರಾಜ್ ಗಂಟೆಹೊಳಿ ಅವರು ಸಂಬಂಧಪಟ್ಟರಂಥ ಅವರು ಕೂಡ ಮಾತಾಡಿದ್ದಾರೆ ನಾನು ಕೂಡ ಜಿಲ್ಲಾ ಮಂತ್ರಿಗಳಲ್ಲಿ ವಿನಂತಿ ಮಾಡ್ಕೊತೀನಿ ಸರ್ಕಾರಕ್ಕೆ ವಿನಂತಿಯನ್ನು ಮಾಡ್ಕೊತೀನಿ ಒಂದು ಪರಿಹಾರ ಇದು ಒಂದು ಕಡೆಗಾಯಿತು ಇನ್ನೊಂದು ಕಡೆಗೆ ದೇಹ ಆದರೂ ಕೂಡ ಸಿಗಬೇಕು ಆ ದಿಕ್ಕಲ್ಲಿ ಈಗ ಆಲ್ರೆಡಿ ನಮ್ಗೆ ಗೌರವ ಎಸ್ ಪಿ ಅವರು ಇರ್ಬೋದು ರಕ್ಷಣಾಧಿಕಾರಿಗಳು ಇತರೆ ಬೋಟ್ ಅಂಡ್ ಫಿಶರಿ ಇದಕ್ಕೆ ಸಂಬಂಧಪಟ್ಟಂತ ಅಧಿಕಾರಿಗಳು ಎಲ್ಲರೂ ಕೂಡ ಬಂದಿದ್ದಾರೆ ಕುಡಿಕೊಂಥ ಕಾರ್ಯ ದ್ರೋಣ್ ಮುಖಾಂತರ ಎಲ್ಲ ಮಾಡ್ತಾ ಇದ್ದಾರೆ ನಾಳೆ ಒಂದಿನ ಮಧ್ಯ ಪ್ರಯತ್ನ ಮಾಡಿ ಆಮೇಲೆ ಆದರೂ ಕೂಡ ಒಂದು ವಿಶೇಷವಾದಂತಹ ಕೋಸ್ಟೆಲ್ ಹೆಲಿಕಾಪ್ಟರ್ನ ತಂದು ಸರ್ಚ್ ಮಾಡುವಂಥ ಪ್ರಯತ್ನ ಅದಷ್ಟೇ ಮಾಡಬೇಕಾಗತ್ತೆ ಇಲ್ಲಾಂದ್ರೆ ಬೇರೆ ಬೇರೆ ಕ್ರಿಮಿಕೇಟಿಗಳು ತಿಂದು ಒಂದು ಬಾಡಿ ನಾಶ ಆದಮೇಲೆ ಆಮೇಲೆ ಮೂಳೆ ಅಷ್ಟು ಮಳೆನೂ ಕೂಡ ಸಿಗಲ್ಲ ಹಾಗಾಗಿ ಅದು ದೇಹ ಆದರೂ ಕೂಡ ಸಿಕ್ಕರೆ ಆ ಕುಟುಂಬಕ್ಕೆ ಒಂದು ಆಗುತ್ತೆ ಹಾಗಾಗಿ ದಯಮಾಡಿ ನಮ್ಮ ಜನ ಸರ್ಕಾರಕ್ಕೆ ನಾವು ವಿನಂತಿ ನಾವು ಎಲ್ಲರೂ ಪರವಾಗಿ ಆದಷ್ಟು ಬೇಗ ಒಂದು ವಿಶೇಷವಾದಂಥ ಒಂದು ಹೆಲಿಕಾಪ್ಟರ್ನ ವ್ಯವಸ್ಥೆ ಮಾಡಿ ನಾಳೆ ಮಧ್ಯಾಹ್ನ ಮೇಲೆ ಒಂದು ಹುಡುಕುವಂತ ಕೆಲಸವನ್ನು ಮಾಡಿದ್ರೆ ನಾಳೆ ಸಂಜೆ ಒಳಗೆ ದೇಹವನ್ನು ದಡಕ್ಕೆ ಸೇರಿಸುವಂಥ ಪ್ರಯತ್ನ ಅಥವಾ ಕುಟುಂಬಕ್ಕೆ ತಲುಪಿಸುವಂತ ಕಾರ್ಯ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ ದಯಮಾಡಿ ಸರ್ಕಾರ ಅದಕ್ಕೆ ಗಮನ ಕೊಡಬೇಕು ವಿಶೇಷವಾಗಿ ಒಂದು ಆ ತಾಯಿ ಒಂದು ಕುಟುಂಬದ ಹೆಣ್ಮಗಳು ಇವತ್ತು ತೊಂದರೆ ಆಗಿದೆ ನೋಡಿದೊಂದು ತಂದೆ ತಾಯಿನ ಕಳ್ಕೊ ಮಗನನ್ನು ಕಳ್ಕೊಂಡಿದ್ದಾರೆ ಒಂದು ನಿಮ್ಮ ಚೌಕಟ್ಟನ್ನು ಬಿಟ್ಟು ಏನಂತ ವಿಶೇಷವಾಗಿ ಆ ಕುಟುಂಬ ಧೈರ್ಯವಾಗಿ ಬದುಕೋಕ್ಕೋಸ್ಕರ ಪಠ್ಯಪಾಠಕ್ಕೋಸ್ಕರ ಇದೇ ಆಹಾರವನ್ನು ಕೊಡ್ಲಿಕ್ಕೋಸ್ಕರ ಉದ್ಯೋಗಕ್ಕೋಸ್ಕರ ಪರ್ಫ್ ಮಾಡ್ಕೊಂಡಂಥ ಒಂದು ದುರ್ಘಟನೆ ಇದು ಇದ್ದಕ್ಕೆ ದೊಡ್ಡ ಗಾಳಿ ಬಂದು ಈ ರೀತಿ ಜೀವನ ಹೋಗೋ ಪ್ರಯತ್ನ ಆಗಿದೆ ಒಂದು ವಿಶೇಷವಾದಂಥ ಒಂದು ಅನುದಾನ ಈಗಿನ ಪ್ರಕಾರ ನಮ್ಮ ಸೆಂಟ್ರಲ್ ಇದರಿಂದ ಜನತಾ ಪರಿವಾರ ಯೋಜನೆ ಇನ್ಶೂರೆನ್ಸ್ ಐದರಿಂದ ಇದರಿಂದ ಲಕ್ಷ ಸಿಗ್ಬಹುದು ಇನ್ನೊಂದು ಅವರ ಒಂದು ನಾಡ ಒಂದು ಸಂಘ ಏನಿದೆ ಆ ಒಂದು ಸಬ್ಸಿಡಿ ಫ್ಯೂ ಕ್ಯಾರೆ ಸಬ್ಸಿಡಿಯಲ್ಲಿ ಉಳಿದ ಸಂಘ ಸಂಕಷ್ಟ ಪರಿಹಾರ ಅಂದೇನಿದೆ ಅದರಿಂದ ನಮ್ಮ ಗೌರವಿತ ನಮ್ಮ ಶಾಸನ ಸುವರ್ಣ ಯಶ್ವಾಲ್ ಸುವರ್ಣ ಅವರು ಫೋನ್ ಮುಖಾಂತರ ಹೇಳಿದ್ದಾರೆ ಅವರು ಕೂಡ ಒಂದು ಹತ್ತಿ ಡೈರೆಕ್ಟರ್ ಹತ್ತ ಲಕ್ಷ ರೂಪಾಯಿನ ನಾವು ಕೊಡುವಂತ ಪ್ರಯತ್ನ ಮಾಡುವ ಮಾಡ್ತೀವಿ ಅಂತ ಹೇಳಿ ಅವ್ರೀಗಾಲಿ ಹೇಳಿದ್ದಾರೆ ಜೊತೆಗೆ ಸರ್ಕಾರ ವಿಶೇಷವಾಗಿ ಒಂದು ಕುಟುಂಬಕ್ಕೆ ಒಂದು ಇಪ್ಪತ್ತೈದು ಲಕ್ಷ ಆದರೂ ಕೂಡ ಪರಿಹಾರ ಕೊಟ್ಟರೆ ಅವ್ರು ಗೋರಿಂದ ನೋವಿಂದ ಹೊರಗೆ ಬಂದು ಬದುಕೋ ದಾರಿಯನ್ನು ಹುಡುಕಬಹುದು ಅದಕ್ಕೆ ಸರ್ಕಾರ ಕೈ ಜೋಡಿಸಬೇಕು ಅಂತ ನಾನು ಗಣ ಸರ್ಕಾರಕ್ಕೆ ಮುಖ್ಯಮಂತ್ರಿಗಳಿಗೆ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ನಾನು ವಿನಂತಿಯನ್ನು ಮಾಡ್ತೇನೆ ಸರ್ ಈಗ ಅಪಘಾತ ಆದಾಗ ಕ್ವಿಕ್ ರೆಸ್ಪಾನ್ಸ್ ಮಾಡಲಿಕ್ಕೆ ಒಂದು ಸಿ ಆಂಬುಲೆನ್ಸ್ ಈಗ ಕೋಟ ಅವರೇ ಲಾಸ್ಟ್ ಟೈಮ್ ಫಿಶರಿ ಸಂದೇಶ ಆಗಿದ್ದಾಗ ಒಂದು ಅನೌನ್ಸ್ಮೆಂಟ್ ಮಾಡಿದ್ರು ಅದ್ರ ಪ್ರಸೆಂಟ್ ಸ್ಟೇಟಸ್ ಏನಿದೆ ಸರ್ ಅಂದ್ರೆ ಇದು ಈ ತರದ ಸಂದರ್ಭದಲ್ಲಿ ಅದು ಬಹಳ ಉಪಯೋಗ ಪೋಸ್ಟಲ್ ಲೈನಲ್ಲಿ ಅದರ ಒಂದು ಹೆಚ್ಚಿನ ಸಂಖ್ಯೆ ಸಿ ಆಂಬುಲೆನ್ಸ್ ಗಳು ಬೇಕಾಗುತ್ತೆ ಮತ್ತೆ ಸ್ಕಿ ಬೋಟ್ ಅಂತ ಸಿಗುತ್ತೆ ಸಡನ್ ಆಗಿ ಜಸ್ಕಿ ಅಂತ ನಾವು ಏನು ಹೇಳ್ತೀವಿ ಆ ಬೋಟ್ ಮುಖಾಂತರ ಬೇಗ ಯಾಕಂದ್ರೆ ನೋಡಿ ಮುಳುಗಬೇಕಾದಾಗ ಪಾಪ ದೋಣಿ ಹಿಡ್ಕೊಂಡು ನಿಂತ್ಕೊಂಡಿದ್ದಾನೆ ಅಂದ್ರೆ ತೇಲಾಡ್ತಿದ್ದಾನೆ ಏನಾದರೂ ಮಾಡಿ ಹದಿನೈದು ನಿಮಿಷ ವೇಟ್ ಮಾಡಿದ್ದಾನೆ ಇನ್ನೊಬ್ಬಂಗೆ ಈಜ್ ಬರಲ್ಲ ಒಂದು ಗಂಟೆ ಸೊಂಟ ಇಟ್ಕೊಂಡಿದ್ದೀನಿ ಎಲ್ಲರೂ ಹೇಳ್ಕೊಂಡು ಹೋದಂಗೆ ಆಯ್ತು ಅಟ್ಲೀಸ್ಟ್ ಆ ಒಂದು ಸಮ್ ಫ್ಯೂ ಮಿನಿಟ್ಸಲ್ಲಿ ಆ ಒಂದು ಆ ಥರ ಮೋಟ್ರ್ ಬೈಕ್ಗಳು ಇದ್ದರೆ ವಾಟ್ರ್ ಬೋ ಬೈಕ್ಗಳಿದ್ದರೆ ತುಂಬ ಅನುಕೂಲ ಆಗುತ್ತೆ ಹಾಗಾಗಿ ಈ ಥರ ನಾವಿವತ್ತು ಇಂಥ ಇಪ್ಪತ್ತೊಂದನೇ ಇದ್ದೀವಿ ಈ ತರ ಇಂಪ್ಲಿಮೆಂಟ್ಸ್ ಈ ಥರ ಏನೇನು ಬೇಕು ಅದು ಪ್ರೊವೈಡ್ ಮಾಡುವಂಥ ಕೆಲಸ ಸರ್ಕಾರ ಮಾಡಬೇಕು ಅಂತ ನಾವು ಕೂಡ ಮಾಡಿಕೊಡ್ತೀವಿ